ಬಹುಶಃ ಎಲ್ಲರೂ ಮಾತಾಡ್ತೀರ, ಎಲೆಕ್ಷನ್ಗೆ ಭಾಳ ದುಡ್ಡು ಖರ್ಚು ಮಾಡ್ತಾರೆ ಗೋವಿಂದಪ್ಪ, ಇದು ಮೂರು ತಲೆಮಾರಿಗಾಗುವ ದುಡ್ಡು ಹೊಡೆದಿಕ್ಕೊಂಡಿದ್ದಾರೆ, ತೋರಿಸ್ತಾ ಇಲ್ಲ, ಯಾರು ಇಲ್ಲ, ದುಡ್ಡು ಕೊಡೋರು ಇವರೇ, ಇಂಥರೇ ಇಂಥ ಅಧಿಕಾರಿಗಳು ಸಾವಿರಾರು ಜನ ಇದ್ದಾರೆ ಈ ರಾಜ್ಯದಾಗ. ಅವರು ನಾನು ನೂರಾರು ಜನ ಅಧಿಕಾರಿಗಳು ಸೇರಿ ನಮ್ಮನ್ನು ಚುನಾವಣೆ ಮಾಡ್ತಾರೆ, ಸಾಕಷ್ಟು ಹಣವನ್ನು ಕೊಟ್ಟಿದ್ದಾರೆ. ಅವರೆದುರಿಗೆ ಹೊಗಳಿಕೆ ಹೇಳ್ತಿಲ್ಲ, ಕೊಟ್ಟಿರೋದನ್ನ ಹೇಳ್ತೀನಿ. ಅದಕ್ಕೆ ಇರಪ್ಪ ಹೋಗ್ಬೇಡ ಅಂದೆ. ಇದ್ರ ಜೊತೆಗೆ ಮೊಳಕಾಲ್ಮೂರು, ಚಳ್ಳಕೆರೆ, ಹಿರಿಯೂರು, CHITRADURGA ಎಲ್ಲ ತಾಲೂಕಿನ ಸಮಾಜದವರು ಕೂಡ ಚುನಾವಣೆ ಸಂದರ್ಭದಲ್ಲಿ ಹಣ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ತಾವು ಒಂದು ಮಾತನ್ನ ನೆನ್ಪಿಟ್ಕೊಳ್ರಿ, ನನಗೆ ಮೊದಲನೇ ಬಾರಿ ಚುನಾವಣೆಯಲ್ಲಿ ಇಡೀ ಸಮಾಜ ಮನೆ ಮೇಲೆ ದುಡ್ಡು ಹಾಕಿ ದೇವಸ್ಥಾನಗಳಿಂದ ಹಣ ಹಾಕಿ ಚುನಾವಣೆ ಮಾಡಿ ಗೆಲ್ಲಿಸಿ ಕಳಿಸಿದೆ. ಅಲ್ಲಿಂದ ಇಲ್ಲಿವರೆಗೆ ಚುನಾವಣೆ ಮಾಡ್ಕೊತಾನೆ ಬಂದಿದ್ದೇನೆ. ಆರು ಚುನಾವಣೆ ಮಾಡಿದ್ದೇನೆ. ಮೊದಲನೇ ಚುನಾವಣೆಯಲ್ಲಿ ನಮ್ಮ ಸಮಾಜದ ಬಂಧುಗಳ ಹತ್ರ ಹಣ ಕೇಳಿದ್ ಬಿಟ್ಟರೆ ಮತ್ತೆ ಇತ್ತೀಚೆಗೆ ನಾನು ಯಾರ ಹತ್ರನೂ ಹಣ ಕೇಳಲಿಕ್ಕೆ ಹೋಗಿಲ್ಲ. ಬೇರೆ ತಾಲೂಕಿನವರು, ರಾಜ್ಯದವರು ಎಲ್ಲರೂ ಕೂಡ ಸೇರಿ ಚುನಾವಣೆ ನಡೆಸಿದ್ದಾರೆ. ಆಮೇಲೆ ನೀವು ತಳ್ಕೊಂಡ್ರೆ ಹಾಗೆ ಹಣ ಸಂಪಾದನೆ ಮಾಡಿ ಮನೆಯಲ್ಲಿ ಇಟ್ಟಿಲ್ಲ, ಇವರೇ ಆಸ್ತಿ. ಇಂಥ ನೂರಾರು ಜನ ತಿಪ್ಪೇಸ್ವಾಮಿ ಅಂತವ್ರನ್ನ ನನಗೆ ಆಶ್ರಯದಾತರಿದ್ದಾರೆ. ಆ ಆಶ್ರಯದಿಂದ ನಾನು ಇಲ್ಲಿವರೆಗೆ ಚುನಾವಣೆ ಮಾಡ್ಕೊಂಡು ಬಂದಿದ್ದೇನೆ. ಸಮಾಜಕ್ಕೂ ಕೆಟ್ಟ ಹೆಸರು ತಂದಿಲ್ಲ, ಚಿಹ್ನೆ ಕೊಟ್ಟಿರ್ತಕ್ಕಂಥ ಪಕ್ಷಕ್ಕೂ ಕೆಟ್ಟ ಹೆಸರು ತಂದಿಲ್ಲ, ನಮ್ಮನ್ನು ಬೆಂಬಲಿಸಿದಂಥ ಯಾವ ಯಾವ ಸಮುದಾಯದವರಿಗೂ ಕೂಡ ಕೆಟ್ಟ ಹೆಸರು ತಂದಿಲ್ಲ, ತಲೆ ತಗ್ಗಿಸ್ತಕ್ಕಂಥ ಕೆಲಸ ಮಾಡಿಲ್ಲ, ಸಮಾಜಕ್ಕೂ ಮಾಡಿಲ್ಲ, ನಮ್ಮನ್ನು ಬೆಂಬಲಿಸಿದಂಥ ಬೇರೆ ಸಮುದಾಯಗಳಿಗೂ ಮಾಡಲಿಲ್ಲ.
ಇರ್ಲಿ ಬಿಡ್ರಿ, ಸಮಾಧಾನ.
ಇಷ್ಟೆಲ್ಲ ಪ್ರಾಮಾಣಿಕವಾದ ಸೇವೆಯನ್ನು ಮಾಡ್ಕೊಂಡು ಈ ತಾಲೂಕಿನ ಎಲ್ಲ ವರ್ಗದ ಜನರ ಪ್ರೀತಿ ಪ್ರೇಮವನ್ನು ಗಳಿಸಿ ಇವತ್ತು ಆರು ಚುನಾವಣೆ ಎದುರಿಸ್ತಕ್ಕಂಥದ್ದು ಸುಲಭದ ಕೆಲಸ ಅಲ್ಲ. ಅದೇನೇ ಕಷ್ಟ ಆದರೂ ಕೂಡ ಯಾರ ಮುಂದೆ ತೋರಿಸ್ಕೊಂಡಂಗೆ ನಮ್ಮ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇನೆ. ಆದರೂ ಸಮಾಜದ ಕೆಲವರು ಹೀನಾಯವಾಗಿ ಮಾತಾಡ್ತಾರೆ, ಅದನ್ನು ಸಹಿಸ್ಕೊಳಕ್ಕಾಗೋದಿಲ್ಲ. ನಾನು ದುಡ್ಡು ಹೊಡೆದಿಲ್ಲ, ಸಮಾಜಕ್ಕೆ ಕೆಟ್ಟ ಹೆಸರು ತಂದಿಲ್ಲ, ಪಕ್ಷಕ್ಕೂ ಕೆಟ್ಟ ಹೆಸರು ತಂದಿಲ್ಲ, ಬೆಂಬಲಿಸಂತ ಬೇರೆ ಸಮಾಜಕ್ಕೂ ಕೆಟ್ಟ ಹೆಸರು ತಂದಿಲ್ಲ. ಬೇರೆ ಸಮಾಜದವ್ರು ಸುಮ್ಕಿದ್ರು ನಮ್ಮ ಸಮಾಜದವ್ರು ಸುಮ್ಕಿರಲ್ಲ. ಇದು ಬಂದ್ರೆ ನಮಗೆ ನೋವು. ಅದರಿಂದ ಯಾರೇನಾದರೂ ಹೇಳ್ಕೊಂಡ್ರಿ, ಏನಾದರೂ ಮಾಡಿ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತೀನಿ. ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಎಲ್ಲ ಶೋಷಿತ ವರ್ಗದವ್ರ ನಾಯಕರು, ಹಿಂದುಳಿದ ವರ್ಗ, ಶೋಷಿತ ವರ್ಗದ ಎಲ್ಲ ಸಮುದಾಯಗಳಿಗೆ ನಾಯಕರು. ಅವರೇನು ತಪ್ಪೇ ಮಾಡಿಲ್ಲ, ಆದರೆ ಇವತ್ತು ಎಫ್ I R copy ಹಾಕಿದ್ದಾರೆ. ಪಾಪ ಅವ್ರ ಹೆಂಡತಿ ಹೊರಗೆ ಬಂದಿದ್ದಲ್ಲ. ಯಾವಾಗಲೂ ಟಿ ವಿ ಮತ್ತೆ ನೋಡಿದಿರ ನಮ್ಮ ಅವ್ರ ಹೆಂಡತಿ ಮಕ್ಕಳ ನೋಡಿದಿರ? ಇವತ್ತು ಯಾವ ಟಿ ವಿಗೂ ಅವ್ರ ಮಖ ನೋಡ್ಲಿಕ್ಕೆ ಆಗಿಲ್ಲ, ಟಿ ವಿ ಮುಂದಕ್ಕೆ ಬಂದಿಲ್ಲ, ಯಾವ ಸಭೆ ಸಮಾರಂಭಗಳು ಬಂದಿಲ್ಲ. ನಮ್ಮ ಯಜಮಾನ ಮುಖ್ಯಮಂತ್ರಿ ಇದ್ದು ಕೂಡ ಎಂದೂ ಬಿಂಬಿಸ್ಕೊಂಡಿಲ್ಲ. ಮೈಸೂರಿನಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಚಾಮುಂಡಿ ದೇವಿ ದರ್ಶನಕ್ಕೆ ಹೋದಾಗ ಸರದಿ ಸಾಲಿನಲ್ಲಿ ನಿಂತ್ಕೊಂಡು ದರ್ಶನಕ್ಕೆ ಹೋಗಿದ್ದಾರೆ. ಯಾರೊಬ್ಬರು ಗೊತ್ತಾಗಿ ಆಮೇಲೆ ಕಾರ್ಯಕ್ಕೆ ಹೋಗಿದ್ದಾರೆ, ಇಲ್ಲ ನಾನು ಬರಲ್ಲ ಅಂತಾರೆ. ಇಲ್ಲ ಬರಬೇಕು ಅಂತ ಹೋಗ್ತಾರೆ, ನಾವು ಚಾಮುಂಡಿ ದರ್ಶನ ಮಾಡೋದು ವಾಪಸ್ ಬಂದಾರೆ. ಅಂತ ಒಬ್ಬ ಮುಖ್ಯಮಂತ್ರಿಗಳ ಪತ್ನಿಯವ್ರ ಮೇಲೂ ಕೂಡ ಇವತ್ತು ಎಫ್ I R ಬಿದ್ದಿದೆ. ಒಂದು ಕ್ಷುಲ್ಲಕ ವಿಚಾರಕ್ಕೆ ಕೋಟ್ಯಾಂತರ ರೂಪಾಯಿ ಹೊಡೆದಂಥ ಕಳ್ಳರು ಕದೀಮರು ಪಕ್ಷದಲ್ಲಿದ್ದಾರೆ. ಆದರೆ ಏನೇನು ಮಾಡದೇ ಇರ್ತಕ್ಕಂಥ ಒಬ್ಬ ನಾಯಕರ ಮೇಲೆ ಇಂಥ ಉದ್ದೇಶಪೂರ್ವಕವಾದ ಅವಕಾಶಗಳನ್ನು ಮಾಡಿದ್ದಾರೆ.
ಉದ್ದೇಶಪೂರ್ವ ಉದ್ದೇಶಪೂರ್ವಕವಾಗಿ ಅದು
ಇವತ್ತು ರಾಜಕೀಯದಲ್ಲಿ ಮುಂದುವರಿತಕ್ಕಂಥ ಜನ, ನಿವೃತ್ತಿ ಹೊಂದಿರತಕ್ಕಂಥ ನೌಕರು, ನೌಕರಿಯಲ್ಲಿ ಮುಂದುವರಿತಕ್ಕಂಥ ಜನ, ಒಂದು ಮಾತನ್ನು ನೆನ್ಪಿಟ್ಕೊಳ್ರಿ. ಇವತ್ತು ಈ ರಾಜ್ಯದಾಗ ಎರಡೇ ಜಾತಿಯವರು ಏನು ಮಾಡಿದ್ರು ಜಯಿಸ್ಕೊಂಡು ಬರ್ತಕ್ಕಂಥ ಶಕ್ತಿ ಇರೋದು ಎರಡೇ ಜಾತಿಯವರು. ಇಲ್ಲಿ ಯಾವ ಜಾತಿಯವ್ರಿಗೂ ಏನು ಮಾಡಿದ್ರು ಜಯಿಸೋ ಶಕ್ತಿ ಇಲ್ಲ. ಅದ್ರಲ್ಲಿ ನೀವು ಕೂಡ ಸೇರ್ಕೊಂಡು ಎರಡು ಸಮುದಾಯ ಅಂತ ಹೇಳಿದ್ರೆ ನೀವೇ ಊಹೆ ಮಾಡ್ಕೊಳ್ರಿ. ಆ ಎರಡು ಸಮುದಾಯ ಬಿಟ್ಟರೆ ಯಾರು ಜಯಿಸ್ಕೊಂಡು ಹೊರಗೆ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದರಿಂದ ಮುಂದೆ ನೌಕರಿ ಮಾಡ್ತಕ್ಕಂಥವ್ರು, ಮುಂದೆ ರಾಜಕೀಯ ಭವಿಷ್ಯಕ್ಕೆ ಹೋಗ್ತಕ್ಕಂಥವ್ರು ಎಲ್ಲರೂ ಕೂಡ ಈ ವಿಚಾರವಾಗಿ ಮನದಾಳದಲ್ಲಿ ಒಂದು ಗಂಟು ಹಾಕೊಂಡು ನಾವು ಯಾವ ರೀತಿಯ ರಾಜಕೀಯ ಭವಿಷ್ಯನ ರೂಪಿಸಬೇಕು, ಯಾವ ರೀತಿಯ ನೌಕರಿಯನ್ನು ಮುಂದುವರ್ಸಬೇಕು ಅಂತಕ್ಕಂಥ ವಿಚಾರವನ್ನು ಮುಂದಿಟ್ಕೊಂಡು ಮುಂದುವರ್ಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿರಿ.
ಯಾಕೆ ನಾವು ಯಾಕೆ ಟೆನ್ಷನ್ ತಗೋಣ?